ಯುವಕನನ್ನು ಥಳಿಸಿದ ಪೊಲೀಸರ ವಿರುದ್ಧ ಕ್ರಮಕ್ಕೆ ಪೋಷಕರು ಆಗ್ರಹಿಸಿದ್ದಾರೆ. ರಾಮನಗರದ ಇಪ್ಪತ್ತೆರಡನೇ ವಾರ್ಡ್ ನಗರಸಭಾ ಸದಸ್ಯ ಅಜ್ಮತುಲ್ಲಾ ಖಾನ್ ಪುತ್ರನ ಮೇಲೆ ರಾಮನಗರ ಪುರ ಪೊಲೀಸ್ ಠಾಣೆ ಪಿಎಸ್ಐ ಏಕಾಏಕಿ ಥಳಿಸಿದ್ದು, ಅವರನ್ನು ಅಮಾನತು ಮಾಡಬೇಕು, ನಮಗೆ ನ್ಯಾಯ ಕೊಡಿಸಬೇಕು, ಇಲ್ಲವಾದಲ್ಲಿ ನಾಳೆ ಎಸ್ಪಿ ಕಚೇರಿ ಬಳಿ ನ್ಯಾಯ ಸಿಗುವವರೆಗೂ ಪ್ರತಿಭಟನೆ ನಡೆಸಲಾಗುವುದು ಎಂದು ಅಳಲು ತೋಡಿಕೊಂಡಿದ್ದಾರೆ. ಯುವಕ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಆಸ್ಪತ್ರೆಗೆ ನಗರಸಭಾ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿ ಭೇಟಿ ನೀಡಿ ಘಟನೆ ಬಗ್ಗೆ ಮಾಹಿತಿ ಪಡೆದಿದ್ದಾರೆ.
ಏನಿಲ್ಲ, ನಮ್ಮ ಮಗ ನಮಾಜಿ ಮಾಡ್ಕೊಂಡು ಅವರು ಗುರುಗಳು ಆ ಡೈಲಿ ಪಾರ್ಕ್ ಹೋಗ್ತಾರೆ. ಆ ಐದು ಮುಕ್ಕಾಲ್ಗೆ, ಆರು ಮುಕ್ಕಾಲ್ಗೆ ಪಾರ್ಕ್ ಹೋಗಿ ವಾಕ್ ಮಾಡ್ತಾರೆ. ವಾಕ್ ಮಾಡ್ಕೊಂಡು ಒಂದು ಇಪ್ಪತ್ತು ನಿಮಿಷ ನಮಾಜಿ ಟೈಮ್ ಗಂಟ ಪಾರ್ಕಲ್ಲಿ ವಾಕ್ ಮಾಡ್ಕೊಂಡು ತಿರ್ಗಾ ಬರ್ತಾರೆ. ಅಲ್ಲಿ ವಾಕ್ ಮಾಡ್ತಾ ಇದ್ರಂತೆ ತನ್ವೀರು ಅವ್ರ ಸಿಬ್ಬಂದಿಗಳು ಮೂರು ನಾಲ್ಕು ಜನ ಬಂದು ಇಳಿದ ತಕ್ಷಣ ದೊಣ್ಣೆ ತೊಗೊಂಡು ಫುಲ್ ಹೊಡೆದಾಕ್ಬಿಟ್ಟವ್ರೆ. ಇವ್ರಿಗೆ ಹೇಳ್ರಿ ಕೇಳ್ತಾನೆ ಅಂತ, ಏ ಏನು ಮಾಡಿದೀವಿ ಸ್ವಾಮಿ, ನಾವು ಏನು ಮಾಡಿದೀವಿ ಅಂತ. ಏಯ್ ಯಾಕೋ ಯಾರು ನೀನು, ಯಾರ ಮಗನೋ ನೀನು ಅಂತ ಫುಲ್ ಹೊಡೆದಾಕ್ಬಿಟ್ಟವನೆ. ಹೊಡೆದಿರೋದು ಫುಲ್ ಕೈ ಎಲ್ಲ ಫುಲ್ ಊದ್ಕೊಬಿಟ್ಟೈತೆ, ಎದೆ ನೋವು ಆ ಎಲ್ಲ ಫುಲ್ ಇದು ಮಾಡಿಬಿಟ್ಟವ್ರೆ. ಏಯ್ ಗಾಂಜಾ ಸೇದ್ತಾ ಇರೋದು ನೀವು ಅಂತ. ಇಲ್ಲ ಸ್ವಾಮಿ, ನಾವು ಅದಕ್ಕೆ ಹೋಗಲ್ಲ. ಅವನು ಒಂದು ಮುಸ್ಲಿಮ್ಸ್ ಆಗಿ ಟೋಪಿ ಹಾಕೋನು, ಅವನು ನಮಾಜಿ ಮಾಡ್ಕೊಂಡು ಬಂದೀನಿ ಸ್ವಾಮಿ, ನಾವು ಒಂದು ಬಿಡಿನೂ ಸೇದಲ್ಲ ಅಂತ ಹೇಳಿದ್ಕೆ, ಏಯ್ ನಡೆಯೋ ಬೋಳಿ ನನ್ನ ಮಗನೇ ಅಂತ ಹೇಳಿ ಕಾಲಿಂದ ತುಳ್ದವ್ರೆ. ಆ ಮೂರು ನಾಲ್ಕು ಜನ ಪೋ ಪಿ ಸಿಗಳು, ಆಮೇಲೆ ಇವರು ತನ್ವೀರು ಕಾಲಿಂದ ಹಾಕೊಂಡು ತುಳ್ದವನೆ, ಹೊಡೆದವನೆ. ಆಮೇಲೆ ಬಿಟ್ಬಿಟ್ಟು ಹೋಯ್ತಾ ಇದ್ರಂತೆ. ಆಮೇಲೆ ನಾನು ಅಸ್ಮತ್ ಮಗ, ನಾನು ಯಾಕೆ ನೀವು ಹಿಂಗೆ ಮಾಡಿದೆ, ನಾನು ಅಂಥದ್ದು ಹೋಗಲ್ಲ ಅಂದರೆ, ಏ ಅಸ್ಮತ್ ಮಗ ಎತ್ತಾಕೊಳ್ರ ಇವನಿಗೆ ಅಂತ ಜೀಬಲ್ಲಿ ಹಾಕೊಂಡು, ಹಾಂ ಫುಲ್ ಜೀಬಲ್ಲಿ ಜೇಬ್ ಜೇಬ್ ಚೆಕ್ ಮಾಡ್ದಂತೆ. ಜೇಬಲ್ಲಿ ಹದಿನೇಳು ಸಾವಿರ ರೂಪಾಯಿ ದುಡ್ಡಿತ್ತು. ಆ ದುಡ್ಡು ಇಲ್ಲ, ಇವ್ರ ಜೋಬ್ ಕೈ ಹಾಕೋಕ್ಕೆ ಏನು ರೈಟ್ಸ್ ಐತೆ ಇವ್ರಿಗೆ? ಅವ್ನು ಕಳ್ಳನ ಇನ್ನು ಏನಾದರೂ ಮಾಡೋಣ ಅವನು. ಆ ಜೇಬಲ್ಲಿ ಜುಟ್ಟೆಗಳು ಫೋನ್ ಕಿತ್ಕೊಂಡವ್ರೆ. ಫೋನ್ ಕಿತ್ಕೊಂಡು ಆಮೇಲೆ ಇದೊಂದು ಫೋನ್ಗಳು ಗಾಡಿ ಕೀ ತಗೊಂಡು ಗಾಡಿನೂ ಕಿತ್ಕೊಂಡವ್ರೆ. ಆ ಇವ್ನಿಗೆ ಯಾರು ರೈಟ್ಸ್ ಕೊಟ್ಟಿದ್ದು ಅದು? ಆ ಈ ರೀತಿ ಮಾಡ್ತಾರೆ ಯುವಕರು ಹುಡುಗರನ್ನ. ಅವ್ರು ರೌಡಿಗಳು ಆಗಲಿಲ್ಲ ಅಂದ್ರೆ ಇನ್ನೇನು ಆಗ್ತಾರೆ ಹೇಳಿ? ಇದಕ್ಕೆ ಎಸ್ ಪಿ ಸಾಹೇಬ್ರೇ ಅದು ಅದಕ್ಕೆ ಮೇಲೆ ಆಕ್ಷನ್ ತೊಗೊಂಡು ಅವ್ನಿಗೆ ಸಸ್ಪೆಂಡ್ ಮಾಡೋ ಗಂಟ ನಾವು ಯಾರೂ ಇಲ್ಲಿಂದ ಹೋಗಲ್ಲ ನೋಡಿ. ಬಾ ನೀವೇ ನೀವೇ ನಮಗೆ ನ್ಯಾಯ ಕೊಡಿಸ್ಬೇಕು. ಅವಂತೆ ನಮ್ಮ ಹುಡುಗ ಹೆಂಗಂತ ನಮ್ಮ ಮಗ ಯಾರಿಗಾದ್ರೂ ವಿಚಾರಿಸ್ಕೊಳ್ಳಿ. ಯಾವುದು ಕಾಲದಲ್ಲಿ ನಾವು ಇಪ್ಪತ್ತ್ಮೂರು ವರ್ಷ ಮುಂಚೆ ಯಾವುದು ಎರಡು ಕೇಸ್ ಆಗಿತ್ತು ನಮಗೆ, ಅದೆಲ್ಲ ನಾವು ಆ ಕಾಲದಲ್ಲೇ ನಾವು ಆ ಸಂಘ ಬಿಟ್ಬಿಟ್ಟು ಜೊತೇಲಿ ಇಟ್ಕೊಂಡು ಜನಪ್ರತಿನಿಧಿ ಆಗಿ ನಾನು ಆ ಕೆಲಸ ಮಾಡ್ಕೊಂಡು ಜನಗಳಿಗೆ ಕೆಲಸ ಕಷ್ಟ ಸುಖಕ್ಕೆ ಇದಕ್ಕೆ ಮಾಡ್ಕೊಂಡು ಹೋಯ್ತಾ ಇದ್ದೀವಿ. ಅದೇ ಯಾರು ಏನು ವೈರಿ ಇಟ್ಕೊಂಡವನೇ ಆ ಅಯ್ಯ ಗೊತ್ತಿಲ್ಲ. ಹತ್ತು ದಿವಸ ಮುಂಚೆ ಎಣ್ಣೆ ಮಾಡ್ತಾವ್ರಂತ ನಮ್ಮ ಮನೆ ಹತ್ರ ಹೋಗಿ ಕಂಪ್ಲೇಂಟು ಕೊಟ್ಟಿದ್ದೀನಿ ನಾನು. ಕಂಪ್ಲೇಂಟ್ ಕೊಟ್ಟು ಬಂದಿದ್ದ ಆ ಅಯ್ಯ ಬಂದು ಒಳಗಡೆ ಹೋಗಿ ಏನು ಇಸ್ಕೊಂಡವನೇ ಏನು ಗೊತ್ತಿಲ್ಲ, ತೀರ್ಗಾ ಬಿಟ್ಬಿಟ್ಟು ಹೋದ್ರೆ ಈಗಲೂ ಎಣ್ಣೆ ಮಾಡ್ತಾವ್ರೆ. ಬೇಕಾದ್ರೆ ಬನ್ನಿ ಸಾಕ್ಷಿ ತೋರಿಸ್ತೀನಿ. ನಮ್ಮ ಮನೆ ತಾವು ಕ್ಯಾಮ್ರಾ ಐತೆ, ಎಷ್ಟು ಜನ ಹೋಯ್ತಾವ್ರೆ ಎಣ್ಣೆ ತೊಗೊಂಡು ಹೋಯ್ತವ್ರೆ ಐತೆ. ಈಗ ಗಂಟ ಏನು ಮಾಡಲಿಲ್ಲ ಅವ್ನು ತನ್ವೀರು. ಹೇಳ್ಕೊಂಡೆ ಬರ್ತಾ ಇದ್ದೀನಿ ಅಣ್ಣ, ಏನು ಮಾಡೋಣ ಈಗ?
ಗಾಡೀಲಿ ಜೀಪಲ್ಲಿ ಕುಂಡಿಸ್ಕೊಂಡು ಹೋಗ್ತಾ ಇದ್ರು. ಆ ಜೀಪ್ ತಾವು ಹೋಗಿ ನಿಲ್ಸ್ಕೊಂಡು, ಅಣ್ಣ ಏನು ಮಾಡೋಣ, ಯಾಕೆ ನೀವು ಇದು ಮಾಡ್ತಾ ಇದ್ರ ಅಂತ ನಾನು ಸ್ವಲ್ಪ ಜೋರಾಗಿ ಮಾತಾಡಿದೆ. ನಮಗೆ ಫುಲ್ ನೋವು ಇತ್ತು, ನನ್ನ ಮಗನಿಗೆ ನೋಡೋಕ್ಕಾಗಲಿಲ್ಲ. ಇಷ್ಟು ಉದ್ದ ಇದ್ದು ನಾವು ಸಾಕಿ ಮೂರು ಇಪ್ಪತ್ತ್ಮೂರು ವರ್ಷ ಆಯಿತು ನನ್ನ ಮಗನಿಗೆ ಸಾಕಿ ಇಷ್ಟು ಬೆಳೆದು ಈ ರೀತಿ ಹೊಡೆದವನೆ. ಏನಾದರೂ ಅವ್ನು ಮಾಡಿದರೆ ಹೊಡಿಲಿ. ಅದು ಸಿಗರೇಟ್ದು ಗಾಂಜದ್ದು ಎಲ್ಲ ಟೆಸ್ಟ್ ಮಾಡಿಸಿದ್ವಿ. ಅದ್ರಲ್ಲಿ ಬಂದರೆ ಬೇಕಾದ್ರೆ ಏನು ಬೇಕಾದ್ರೂ ಕೇಸ್ ಮಾಡ್ಕೊಳ್ಳಿ. ಇಲ್ದವ್ರು ಎಲ್ಲ ಅವ್ರು ಕೇಸ್ ಮಾಡೋಕ್ಕೆ ತನ್ವೀರ, ಏ ನಾನು ನಿನ್ಗೆ ನೋಡ್ಕೋತೀನಿ ಕಣಲ್ಲೋ, ನೀನು ರೌಡಿ ಶೀಟ್ರು, ನಿನಗೂ ನಿನ್ನ ಮಗನಿಗೂ ಕೇಸ್ ಮಾಡ್ತೀನಿ, ನೀವು ಇಬ್ಬರು ಓಡಬೇಕು ಅಂತ ಜನಗಳು ಮುಂದೆ ಹೇಳೋನೆ. ಅವಯ್ಯ ಜನಗಳು ಮುಂದೆ ನಾವು ಏನು ನಮಗೆ ಒಳ್ಳೆ ಬದುಕಕ್ಕೆ ದಾರಿ ಕೊಡಲ್ಲ ಏನು ಸ್ವಾಮಿ ನೀವು? ಆ ಇಪ್ಪತ್ತ್ಮೂರು ವರ್ಷ ಆಯ್ತಲ್ಲ ಜನಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ, ನಮಗೆ ಬದುಕಕ್ಕೆ ದಾರಿ ಇಲ್ಲ. ಆ ನಾವು ಏಂತಕ್ಕೂ ಹೋಗ್ಬಾರ್ದು, ಆ ಒಳ್ಳೆ ಕೆಲ್ಸಕ್ಕೆ ಹೋಗ್ಬಾರ್ದು, ನಾವು ಕೆಟ್ಟದ್ದು ಮಾಡ್ರೆ ಏನಾದರೂ ಮಾಡಿ, ನಮ್ಗೆ ಯಾಕೆ ಈ ಹಿಂಸೆ ಕೊಡ್ತಾ ಇದ್ರ? ನನ್ನ ಮಗ ಏನು ಮಾಡಿದ, ಆ ಆ ರೀತಿ ಹೊಡಿತಾರ? ಆ ನನ್ನ ಹೆಂಡ್ತಿ ಸೀಮೆಣ್ಣೆ ಹಾಕೊಂಡು ಬೆಂಕಿ ಹಾಕೊಂಡಿದ್ಲು. ನಾವು ಎಲ್ಲ ಹೇಳಿ ಎಲ್ಲರೂ ಇರೋ ಜನ ಎಲ್ಲ ಹೇಳಿ ಇದು ಮಾಡೋರು. ನಮ್ಮ ಮನೆ ಹೋಗಿ ಏಳ್ನೂರು ಎಂಟುನೂರು ಜನ ಲೇಡೀಸ್ ಎಲ್ಲ ಅವರೇ, ಅವ್ರಿಗೆ ಸಮಾಧಾನ ಹೇಳ್ತಾರೆ. ನಾಳೆ ಹೋಗವ ಎಮ್ ಎಲ್ ಎ ಸಾಹೇಬ್ರ ತಾವು ಹೋಯ್ತೀವಿ, ಅವರೇ ನ್ಯಾಯ ಕೊಡಿಸ್ಬೇಕು ನಮಗೆ. ಎಸ್ ಪಿ ಸಾಹೇಬ್ರಿಗೆ ಹೇಳ್ಸಿ ಅವ್ರಿಗೆ ಸಸ್ಪೆಂಡ್ ಮಾಡೋ ಗಂಟ ನಾವು ನಮ್ಮ ಮನೆಯವ್ರು ಪೂರ್ತಿ ಬೇಕಾದ್ರೆ ಬೆಂಕಿ ಹಾಕೊಂಡು ಸುಟ್ಕೋತೀವಿ, ನಾವು ಬಿಡಲ್ಲ. ಅವ್ರು ಸಸ್ಪೆಂಡ್ ಆಗೋ ಗಂಟ ಇಡಲ್ಲ. ಏನೀಗ ಹೋದರೆ ಗಾಂಜಿ ಅವ್ರಿಗೆ ಕುಂಡಿಸ್ಕೊಂಡು ಮಾತಾಡಿ ಮಾತುಕತೆ ಆಡ್ತಾರೆ. ನಾವು ಜನಪ್ರತಿನಿಧಿ ಹೋದ್ರೆ ಏ ಇರ್ರಿ ಮಾತಾಡ್ತೀನಿ ಇರ್ರಿ ಮಾತಾಡ್ತೀನಿ. ಒಂದು ಸೆಟಲ್ಮೆಂಟ್ಗೆ ಹೋದರೆ ಅವ್ನಿಗೆ ತನ್ವೀರ್ಗೆ ದುಡ್ಡು ಕೊಡಬೇಕು, ಐದೂರಲ್ಲೂ ಏನಾದರೂ ಇದ್ರ ದುಡ್ಡು ಕೊಡಬೇಕು. ನಂಬೇಡಿ ಊರು ಜನಕ್ಕೆ ಕೇಳಿ ತನ್ವೀರ್ ಏನಂತ ಯಾವ ರೀತಿ ಅವ್ರು ಏನು ನಡವಳಿಕೆ ಐತೆ ನೀವು ವಿಚಾರಿಸ್ಕೊಳ್ಳಿ. ನಿಮಗೂ ಗೊತ್ತು, ಮಾಧ್ಯಮದವ್ರಿಗೆಲ್ಲ ಗೊತ್ತು ಈ ತನ್ವೀರ್ ಏನು ಮಾಡೋನೆ. ಮುಂಚೆನೇ ಲಾಯರ್ಗಳು ಎಲ್ಲ ಸ್ಟ್ರೈಕ್ ಮಾಡಿದ್ರು ಅವನ ಬಗ್ಗೆ, ಆ ತನ್ವೀರ್ ಏನೇನು ಮಾಡೋನಂತ. ಅದಕ್ಕೆ ನೀವೆಲ್ಲ ನ್ಯಾಯ ಕೊಡಿಸ್ಬೇಕು ನಮಗೆ. ಭಾಳ ನಮಗೆ ನೋವಾಗಿದೆ ನಮಗೆ ನೋಡಿ, ಹೇಳ್ಕೊಳಕ್ಕಾಯ್ತಲ್ಲ, ದುಃಖದಿಂದ ನಾನು ಹೇಳ್ಕೊಳಕ್ಕಾಯ್ತಾ ಇಲ್ಲ. ನೀವು ನಮಗೆ ನ್ಯಾಯ ಕೊಡಿಸ್ಬೇಕಂತ ನಿಮ್ಮ ಮನವಿ ಎಸ್ ಪಿ ಸಾಹೇಬ್ರಿಗೆ, ಎಮ್ ಎಲ್ ಎ ಸಾಹೇಬ್ರಿಗೆ ಮನವಿ ಮಾಡ್ತಾಯಿದ್ದೀವಿ. ನಮಗೆ ನ್ಯಾಯ ಕೊಡಿಸಿ.